ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ 88ನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ನಾವು ಪಾಸ್ಟ್ ಪರ್ಫೆಕ್ಟ್ ಟೆನ್ಸ್ನ ಪ್ಯಾಸಿವ್ ವಾಯ್ಸ್ ವಾಕ್ಯಗಳನ್ನು ರಚಿಸುವುದು ಹೇಗೆ ಅನ್ನೋದನ್ನು ಕಲಿಯೋಣ, ಸರಿನಾ? ಈಗ ಮೊದಲಿಗೆ ಸ್ಟ್ರಕ್ಚರ್ಸ್ ಅನ್ನು ನೋಡೋಣ. ಪಾಸಿಟಿವ್ ವಾಕ್ಯ ಮಾಡಲಿಕ್ಕೆ ಮೊದಲು ಆಬ್ಜೆಕ್ಟ್ ಬರಬೇಕು, ಆಮೇಲೆ ಹ್ಯಾಡ್ ಬೀನ್ ಬರಬೇಕು, ಆಮೇಲೆ ವರ್ಬಿನ ಮೂರನೇ ರೂಪ ಬರಬೇಕು. ಉದಾಹರಣೆಗೆ my watch had been stolen. ಇಲ್ಲಿ my watch ಅಂದರೆ ಆಬ್ಜೆಕ್ಟ್, ಆಮೇಲೆ ಹ್ಯಾಡ್ ಬೀನ್ ಬಂತು, ಹ್ಯಾಡ್ ಬೀನ್ ಬಂತು, ಆಮೇಲೆ ವರ್ಬಿನ ಮೂರನೇ ರೂಪವಾದ ಸ್ಟೋಲನ್ ಬಂತು. ಸ್ಟೀಲ್, ಸ್ಟೋಲನ್. ಆಯಿತಾ? ಕನ್ನಡದಲ್ಲಿ ಇದರ ಅನುವಾದ ನನ್ನ ಗಡಿಯಾರ ಕಳ್ಳತನವಾಗಿದ್ದಿತ್ತು ಅಂತ ಆಗ್ತದೆ. ನನ್ನ ಗಡಿಯಾರ ಕಳ್ಳತನವಾಗಿದ್ದಿತ್ತು. ಇನ್ನು ನೆಗೆಟಿವ್ ವಾಕ್ಯ ಮಾಡಲಿಕ್ಕೆ ಮೊದಲು ಆಬ್ಜೆಕ್ಟ್ ಬರಬೇಕು, ಆಮೇಲೆ ಹ್ಯಾಡ್ ಬರಬೇಕು, ಆಮೇಲೆ not been ಬರಬೇಕು, ಆಮೇಲೆ ವರ್ಬಿನ ಮೂರನೇ ರೂಪ ಬರಬೇಕು. ಉದಾಹರಣೆಗೆ my watch had not been stolen ಅಂತ. My watch ಅನ್ನುವಂಥದ್ದು ಆಬ್ಜೆಕ್ಟ್, ಹ್ಯಾಡ್ not been ಬಂತು, ಹ್ಯಾಡ್ not been, ಆಮೇಲೆ ವರ್ಬಿನ ಮೂರನೇ ರೂಪವಾದ ಸ್ಟೋಲನ್ ಬಂತು. ಅಂದರೆ ನನ್ನ ಗಡಿಯಾರ ಕಳ್ಳತನವಾಗಿದ್ದಿರಲಿಲ್ಲ ಅಂತ, ಸರಿನಾ? ನೆಕ್ಸ್ಟ್ ಪ್ರಶ್ನೆ ಮಾಡಲಿಕ್ಕೆ ಮೊದಲು ಹ್ಯಾಡ್ ಬರಬೇಕು, ಆಮೇಲೆ ಆಬ್ಜೆಕ್ಟ್ ಬರಬೇಕು, ಆಮೇಲೆ ಬೀನ್ ಬರಬೇಕು, ಆಮೇಲೆ ವರ್ಬಿನ ಮೂರನೇ ರೂಪ ಬರಬೇಕು. ಉದಾಹರಣೆಗೆ had my watch been stolen, ಈ ಥರ. ಮೊದಲು ಹ್ಯಾಡ್ ಬಂತು, ಆಮೇಲೆ my watch object ಬಂತು, ಆಮೇಲೆ ಬೀನ್ ಬಂತು, ಆಮೇಲೆ ಸ್ಟೋಲನ್ ವರ್ಬಿನ ಮೂರನೇ ರೂಪ ಬಂತು. ಅಂದರೆ ನನ್ನ ಗಡಿಯಾರ ಕಳ್ಳತನವಾಗಿದ್ದಿತ್ತೆ ಅಂತ, ಆಯಿತಾ? ಇನ್ನು ನಕಾರಾತ್ಮಕ ಪ್ರಶ್ನೆ ಮಾಡಲಿಕ್ಕೆ ಮೊದಲು ಹ್ಯಾಡ್ ಬರಬೇಕು, ಆಮೇಲೆ ಆಬ್ಜೆಕ್ಟ್ ಬರಬೇಕು, ಆಮೇಲೆ not been ಬರಬೇಕು, ಆಮೇಲೆ ವರ್ಬಿನ ಮೂರನೇ ರೂಪ ಬರಬೇಕು. ಉದಾಹರಣೆಗೆ had my watch not been stolen ಅಂತ. ಮೊದಲು ಹ್ಯಾಡ್ ಬಂತು, ಆಮೇಲೆ my watch object ಬಂತು, ಆಮೇಲೆ not been ಬಂತು, ಆಮೇಲೆ ಸ್ಟೋಲನ್ ವರ್ಬಿನ ಮೂರನೇ ರೂಪ ಬಂತು. ಅಂದರೆ ನನ್ನ ಗಡಿಯಾರ ಕಳ್ಳತನವಾಗಿದ್ದಿರಲಿಲ್ಲವೇ ಅಂತ ಪ್ರಶ್ನೆ, ಸರಿನಾ? ಇವಿಷ್ಟು ಸ್ಟ್ರಕ್ಚರ್ಸ್. ಇನ್ನು ಹ್ಯಾಡ್ ಬೀನ್ ಬಂದು ವರ್ಬಿನ ಮೂರನೇ ರೂಪ ಬಂದರೆ ಕನ್ನಡದಲ್ಲಿ ಲ್ಪಟ್ಟಿದ್ದಿತ್ತು ಬಂದಾಗ್ತದೆ, ಆಯಿತಾ? ಲ್ಪಟ್ಟಿದ್ದಿತ್ತು. ಉದಾಹರಣೆಗಳು ನೋಡೋಣ. He had planted a tree, ಅಂದರೆ ಅವನು ಒಂದು ಮರವನ್ನು ನೆಟ್ಟಿದ್ದ ಅಂತ. ಇದು ಆಕ್ಟಿವ್ ವಾಯ್ಸ್, ಆಯಿತಾ? ಇದನ್ನು ಪ್ಯಾಸಿವ್ ವಾಯ್ಸಿಗೆ ಚೇಂಜ್ ಮಾಡಿದರೆ a tree had been planted by him ಅಂತ ಆಗ್ತದೆ. ಇದು ಪಾಸ್ಟ್ ಪರ್ಫೆಕ್ಟ್ ಟೆನ್ಸ್. ಇದು ಪಾಸ್ಟ್ ಪರ್ಫೆಕ್ಟ್ ಟೆನ್ಸ್ನ ಪ್ಯಾಸಿವ್ ರೂಪ.
A tree had been planted by him. ಇದು ಕನ್ನಡದಲ್ಲಿ ಏನಾಗ್ತದೆ ಅಂದರೆ ಅವನಿಂದ ಒಂದು ಮರ ನೆಡಲ್ಪಟ್ಟಿದ್ದಿತು ಅಂತ ಆಗ್ತದೆ. ನೋಡಿ, ಲ್ಪಟ್ಟಿದ್ದಿತು ಬಂತು ಅಲ್ವಾ? ಆದರೆ ನಾವು ಹೀಗೆ ಹೇಳ್ತೇವ ಮಾತನಾಡುವಾಗ? ಇಲ್ಲ. ನಾವೇನು ಹೇಳ್ತೇವೆ? ಅವನಿಂದ ಒಂದು ಮರವನ್ನು ನೆಡಲಾಗಿತ್ತು ಅಂತೇಳಿ ಹೇಳ್ತೇವೆ. ಆಯ್ತಾ? ಪುನಃ ಹೇಳ್ತಿದ್ದೇನೆ, ನಾವು ಪ್ಯಾಸಿವ್ ಮಾತನಾಡುವಾಗ ಯಾರಿಂದ ಒಂದು ಕ್ರಿಯೆ ನಡೀತು ಅಂತ ಹೇಳುವುದಿಲ್ಲ. ನಾವೇನು ಹೇಳ್ತೇವೆ? ಒಂದು ಮರವನ್ನು ನೆಡಲಾಗಿತ್ತು ಅಂತೇಳಿ ಹೇಳ್ತೇವೆ ಅಷ್ಟೆ. ಸರಿನಾ? ನೆಡಲ್ಪಟ್ಟಿದ್ದಿತು ಹೇಳುವುದಿಲ್ಲ, ನೆಡಲಾಗಿತ್ತು ಅಂತ ಹೇಳ್ತೇವೆ. ಆಯ್ತಾ? Tea had been prepared by her ಅಂದರೆ ಅವಳಿಂದ ಟೀ ತಯಾರಿಸಲ್ಪಟ್ಟಿದ್ದಿತು ಅಂತ. ಟೀ ಅಂದರೆ ಚಾ. Tea had been prepared by her. ಲ್ಪಟ್ಟಿದ್ದಿತು ಹೇಳುವುದಿಲ್ಲ, ನಾವೇನು ಹೇಳ್ತೇವೆ? ಅವಳಿಂದ ಟೀ ತಯಾರಿಸಲಾಗಿತ್ತು ಅಂತ ಹೇಳ್ತೇವೆ. ಸರಿನಾ? ಹಾಗಾದರೆ ಬನ್ನಿ ಈಗ ಇನ್ನೊಂದಷ್ಟು ಉದಾಹರಣೆಗಳನ್ನು ನೋಡೋಣ. ಆಕ್ಟಿವ್ ವಾಯ್ಸ್ನಲ್ಲಿ ಹ್ಯಾಡ್ ಬಂದು ವರ್ಬಿನ ಮೂರನೇ ರೂಪ ಬಂದರೆ ಪಾಸ್ಟ್ ಪರ್ಫೆಕ್ಟ್ ಟೆನ್ಸ್. ಅದರ ಪ್ಯಾಸಿವ್ ರೂಪ ಆಗಲಿಕ್ಕೆ ಹ್ಯಾಡ್ ಬೀನ್ ಬಂದು ವರ್ಬಿನ ಮೂರನೇ ರೂಪ ಬರಬೇಕು ಅಷ್ಟೇ. ಆಯಿತಾ? ಈಗ she had lost a ticket, ಇದು ಆಕ್ಟಿವ್ ವಾಯ್ಸ್. ನೋಡಿ, she subject ಬಂತು, ಹ್ಯಾಡ್ ಬಂತು, ಹ್ಯಾಡ್ ಬಂತು, ವರ್ಬಿನ ಮೂರನೇ ರೂಪ ಬಂತು, ಲಾಸ್ಟ್ ಬಂತು. ಆಯಿತಾ? ಅ ಟಿಕೆಟ್ ಇದು past perfect tense, active voice. ಇದನ್ನು ಪ್ಯಾಸಿವ್ ವಾಯ್ಸಿಗೆ ಚೇಂಜ್ ಮಾಡಬೇಕಾದ್ರೆ a ticket had been lost by her ಅಂತ ಆಗ್ತದೆ. ಅ ಟಿಕೆಟ್ ಆಬ್ಜೆಕ್ಟ್, ಆಮೇಲೆ ಹ್ಯಾಡ್ ಬೀನ್ ಬಂತು, ಹ್ಯಾಡ್ ಬೀನ್ ಬಂತು, ಆಮೇಲೆ ಲಾಸ್ಟ್ ವರ್ಬಿನ ಮೂರನೇ ರೂಪ ಬಂತು. ಸರಿನಾ? Next, we had attended the meeting, ಇದು active voice. The meeting had been attended by us, ಇದು passive voice. You had sent a telegram to him, active voice. A telegram had been sent by you to him, passive voice. I had rung the bell, active voice. The bell had been rung by me, passive voice. ಸರಿನಾ? ನೆಕ್ಸ್ಟ್, ಇಲ್ಲಿ ಆಕ್ಟಿವ್ ವಾಯ್ಸ್ ಉಂಟು, ಇಲ್ಲಿ ಪ್ಯಾಸಿವ್ ವಾಯ್ಸ್ ಉಂಟು. Ravi had played cricket, cricket had been played by him. He had played cricket, cricket had been played by him. She had played cricket, cricket had been played by her. They had played cricket, cricket had been played by them.
We had played cricket, cricket had been played by us. I had played cricket, cricket had been played by me. I had played cricket and football, football and cricket had been played by me. I had played, ಇದಕ್ಕೆ ಪ್ಯಾಸಿವ್ ವಾಯ್ಸ್ ಇಲ್ಲ, ಸರಿನಾ? ಈ ಥರ ಆ್ಯಕ್ಟಿವ್ ವಾಯ್ಸ್ ಇದ್ದದನ್ನು ಈ ಥರ ಪ್ಯಾಸಿವ್ ವಾಯ್ಸ್ ಆಗಿ ಚೇಂಜ್ ಮಾಡಬೇಕು, ಆಯಿತಾ? ಈಗ ನಿಮಗೊಂದು ಸಂದೇಹ ಬರ್ತದೆ, ಯಾವಾಗ ನಾನು ಈ ಪ್ಯಾಸಿವ್ ವಾಯ್ಸನ್ನು ಬಳಸಬೇಕು ಅಂಥೇಳಿ. ನೀವು ಯಾವಾಗ ಆ್ಯಕ್ಟಿವ್ ವಾಯ್ಸನ್ನು ಬಳಸ್ತೀರಿ ನೋಡಿ, ಅದೇ ಸಂದರ್ಭದಲ್ಲಿ ಪ್ಯಾಸಿವ್ ವಾಯ್ಸ್ ಬಳಸಬೇಕು. ಅಂದರೆ ಈಗ ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ಯಾವಾಗ ಬಳಸ್ತೀರಿ ಗೊತ್ತುಂಟು, ಯಾವ್ಯಾವ ಸಂದರ್ಭಗಳಲ್ಲಿ ಬಳಸ್ತೀರಿ ಗೊತ್ತುಂಟು ಅಲ್ವಾ? ಪಾಸ್ಟ್ ಪರ್ಫೆಕ್ಟ್ ಟೆನ್ಸ್ ಯಾವಾಗ ಬಳಸ್ತೀರಿ ಅಂತ ಗೊತ್ತುಂಟು. ಫ್ಯೂಚರ್ ಪರ್ಫೆಕ್ಟ್ ಟೆನ್ಸನ್ನು ಯಾವ್ಯಾವ ಸಂದರ್ಭಗಳಲ್ಲಿ ಬಳಸಬೇಕು ಅಂತ ನಿಮ್ಗೆ ಗೊತ್ತುಂಟು ಅಲ್ವಾ? ಹಾಗೆಯೇ ಪಾಸ್ಟ್ ಪರ್ಫೆಕ್ಟ್ ಟೆನ್ಸನ್ನು ಯಾವ ಸಂದರ್ಭದಲ್ಲಿ ಬಳಸ್ತೀರಿ ಅದೇ ಸಂದರ್ಭದಲ್ಲಿ ಪಾಸ್ಟ್ ಪರ್ಫೆಕ್ಟ್ ಟೆನ್ಸ್ನ ಪ್ಯಾಸಿವ್ ರೂಪವನ್ನು ಬಳಸಬೇಕು. ಉದಾಹರಣೆ ಕೊಡ್ತೇನೆ. ಈಗ ನಾನು ಪಾಸ್ಟ್ ಪರ್ಫೆಕ್ಟ್ ಟೆನ್ಸ್ ಪಾಠ ಮಾಡುವಾಗ ಇದನ್ನು ತೋರಿಸಿ ನಿಮಗೆ ಹೇಳಿಕೊಟ್ಟಿದ್ದೆ ಅಲ್ವಾ, ನೆನಪುಂಟಾ? I had eaten breakfast before my father came home ಅಂತ ಹೇಳಿ. ಅಂದರೆ ನನ್ನ ತಂದೆ ಮನೆಗೆ ಬರುವ ಮೊದಲೇ ನಾನು ತಿಂಡಿ ತಿಂದಿದ್ದೆ ಅಂತ ಹೇಳಿ, ಸರಿನಾ? ಇದು ಯಾವಾಗ ಹೇಳೋದು? ಒಂದು ಕ್ರಿಯೆ ಮೊದಲು ಮತ್ತೊಂದು ಕ್ರಿಯೆ ನಡೀತು ಅಂತೇಳಿ ಹೇಳಲಿಕ್ಕೆ ನಾವು ಬಳಸ್ತೇವೆ ಅಂತ ಗೊತ್ತುಂಟು ನಿಮಗೆ, ಪಾಸ್ಟ್ ಪರ್ಫೆಕ್ಟ್ ಟೆನ್ಸ್ ಅಲ್ವಾ? ಹೀಗೆ ಪ್ಯಾಸಿವ್ ವಾಯ್ಸ್ ಕೂಡ ಬಳಸ್ತೇವೆ ನಾವು, ಒಂದು ಕ್ರಿಯೆಯ ಮೊದಲು ಮತ್ತೊಂದು ಕ್ರಿಯೆ ನಡೆದಿತ್ತು ಅಂತ ಹೇಳಲಿಕ್ಕೆ. ಅಂದರೆ ಪಾಸ್ಟ್ ಪರ್ಫೆಕ್ಟ್ ಟೆನ್ಸ್ನ ಆಕ್ಟಿವ್ ವಾಯ್ಸನ್ನು ಎಲ್ಲಿ ಬಳಸ್ತೀರಿ ಅದೇ ಸಂದರ್ಭದಲ್ಲಿ ನೀವು ಪ್ಯಾಸಿವ್ ವಾಯ್ಸನ್ನು ಬಳಸಿದ್ರೆ ಆಯಿತು, ಆಯ್ತಾ? ಅಂದರೆ ಆವತ್ತೇ ಹೇಳುವುದಂತಲ್ಲ, ಆಕ್ಟಿವ್ ವಾಯ್ಸ್ ಯಾವಾಗ ಹೇಳ್ತೀರಿ ಅದೇ ದಿನ ಅದಾದ ತಕ್ಷಣ ಪ್ಯಾಸಿವ್ ವಾಯ್ಸ್ ಹೇಳುವುದಂತಲ್ಲ, ಸಂದರ್ಭ ಹೇಳಿದ್ ನಾನು, ಆಯ್ತಾ? ಉದಾಹರಣೆಗೆ ಇಲ್ಲೋಡಿ, ಸೇಮ್ ಎಕ್ಸಾಂಪಲಲ್ಲಿ breakfast had been eaten before my father came home. ನೋಡಿ, ಮೊದಲನೇ ವಾಕ್ಯ ಏನು? I had eaten breakfast, ಅದು ಆಕ್ಟಿವ್ ವಾಯ್ಸ್. ಇದು ಬ್ರೇಕ್ಫಾಸ್ಟ್ ಹ್ಯಾಡ್ ಬೀನ್ ಈಟನ್, ಇದು ಪ್ಯಾಸಿವ್ ವಾಯ್ಸ್. ನೋಡಿ, breakfast had been eaten before my father came home ಅಂದರೆ ನನ್ನ ತಂದೆ ಮನೆಗೆ ಬರುವ ಮೊದಲೇ ತಿಂಡಿ ತಿಂದಾಗಿತ್ತು ಅಂಥೇಳಿ. ಯಾರಿಂದ ಗೊತ್ತಿಲ್ಲ, ಹೇಳ್ತಾ ಇಲ್ಲ ನಾವು, ಆದರೆ ಸಂದರ್ಭ ಒಂದೇ. ನೋಡಿ, ಒಂದು ಕ್ರಿಯೆ ನಡೆಯುವ ಮೊದಲು ಮತ್ತೊಂದು ಕ್ರಿಯೆ ನಡೆದಿತ್ತು ಅಂತೇಳಿ ಹೇಳಲಿಕ್ಕೆ.
ಪ್ಯಾಸಿವ್ ವಾಯ್ಸನ್ನು ಬಳಸಿದ್ದೇವೆ. ಯಾಕೆ ಬಳಸಿದ್ದೇವೆ? ನಮ್ಗೆ ಯಾರು ಮಾಡಿದ್ದಾರೆ ಗೊತ್ತಿಲ್ಲ, ಅದಕ್ಕೆ. ಬ್ರೇಕ್ಫಾಸ್ಟ್ ಹ್ಯಾಡ್ ಬೀನ್ ಈಟನ್ ಅಂದರೆ ತಿಂಡಿ ತಿಂದಾಗಿತ್ತು. ಯಾವಾಗ? Before my father came home, ನನ್ನ ತಂದೆ ಮನೆಗೆ ಬರುವ ಮೊದಲೇ ಅಂಥೇಳಿ. ಸರಿನಾ? ಹೀಗೆ ನಾವು ಆಕ್ಟಿವ್ ವಾಯ್ಸನ್ನು ಯಾವ್ಯಾವ ಸಂದರ್ಭಗಳಲ್ಲಿ ಬಳಸ್ತೇವೆ ಆವಾಗ ಪ್ಯಾಸಿವ್ ವಾಯ್ಸನ್ನು ಕೂಡ ಬಳಸ್ತೇವೆ. ಯಾವಾಗ ಬಳಸ್ತೇವೆ? ನಮಗೆ ಯಾರಿಂದ ಕ್ರಿಯೆ ನಡೀತು ಅಂತೇಳಿ ಹೇಳುವ ಅಗತ್ಯ ಇಲ್ಲದಿದ್ದಾಗ, ಗೊತ್ತಿಲ್ಲದಿದ್ದಾಗ. ಸರಿನಾ? ಹಾಗಾದರೆ ಬನ್ನಿ ಇನ್ನಷ್ಟು ಉದಾಹರಣೆಗಳನ್ನು ನೋಡೋಣ. The cow had been stolen ಅಂದರೆ ಹಸು ಕಳ್ಳತನವಾಗಿತ್ತು. ಇಲ್ಲಿ the cow object, ಆಮೇಲೆ ಹ್ಯಾಡ್ ಬೀನ್ ಬಂದಿದೆ, ಆಮೇಲೆ ಸ್ಟೋಲನ್. ಸ್ಟೀಲ್ ವರ್ಬಿನ ಮೊದಲನೇ ರೂಪ, ಸ್ಟೋಲನ್ ವರ್ಬಿನ ಮೂರನೇ ರೂಪ. The cow had been stolen ಅಂದರೆ ಹಸು ಕಳ್ಳತನವಾಗಿತ್ತು ಅಂತ. ಯಾರಿಂದ ಗೊತ್ತಿಲ್ಲ ನಮ್ಗೆ ಯಾರು ಕಳ್ಳತನ ಮಾಡಿದ್ದಾರೆ ಅಂತ ಹೇಳಿ, ಆಯ್ತಾ? ಅಥವಾ ಗೊತ್ತಿರ್ಬೋದು, ಹೇಳಲಿಕ್ಕೆ ಇಷ್ಟ ಇಲ್ಲದೆ ಇರ್ಬೋದು. ಯಾವಾಗ ನಾವು ಯಾರು ಒಂದು ಕ್ರಿಯೆಯನ್ನು ಮಾಡಿದ್ದಾರೆ ಅಂತೇಳಿ ಹೇಳುವುದಿಲ್ವೋ ಆವಾಗ ಪ್ಯಾಸಿವನ್ನು ಬಳಸಬೇಕು. ಸರಿನಾ? Next, that boy had been saved. ಆ ಹುಡುಗನನ್ನು ರಕ್ಷಿಸಲಾಗಿತ್ತು. That boy had been saved. A wonderful speech had been delivered. ಅದ್ಭುತ ಭಾಷಣ ಮಾಡಲಾಗಿತ್ತು. A wonderful speech had been delivered. Delivered, ಇಲ್ಲಿ ಸ್ಪೀಚ್ ಡೆಲಿವರ್ ಮಾಡೋದಂದರೆ ಭಾಷಣ ಮಾಡೋದಷ್ಟೇ, ಆಯಿತಾ? ಡೆಲಿವರ್ ಅಂದರೆ ತಂದು ಕೊಡೋದಲ್ಲ, ಇಲ್ಲಿ ಸ್ಪೀಚ್ ಅನ್ನು ಡೆಲಿವರ್ ಮಾಡುವುದು, ಹಾಗಾಗಿ ಭಾಷಣ ಮಾಡುವುದನ್ನು ಅಂತ ಅರ್ಥ. Next, his eyes had not been tested ಅಂದರೆ ಅವನ ಕಣ್ಣುಗಳನ್ನು ಪರೀಕ್ಷಿಸಲಾಗಿರಲಿಲ್ಲ. ಅವನ ಕಣ್ಣನ್ನು ಪರೀಕ್ಷಿಸಲಾಗಿರಲಿಲ್ಲ. They had not been supported. ಅವರಿಗೆ ಬೆಂಬಲ ನೀಡಲಾಗಿರಲಿಲ್ಲ. They had not been supported. ಸರಿನಾ? Had those papers been burnt? ಆ ಕಾಗದಗಳನ್ನು ಸುಟ್ಟು ಹಾಕಲಾಗಿದ್ದಿತೇ? Had those papers been burnt? Had we been forgiven? ನಮ್ಮನ್ನು ಕ್ಷಮಿಸಲಾಗಿದ್ದಿತೇ? Had we been forgiven? Had everything been cooked? ಎಲ್ಲವನ್ನೂ ಬೇಯಿಸಲಾಗಿದ್ದಿತೇ? Had everything been cooked? ಪ್ರಶ್ನೆ.
Had the tap not been turned off ಅಂದರೆ ನಳ್ಳಿಯನ್ನು ಬಂದ್ ಮಾಡಲಾಗಿರಲಿಲ್ಲವೇ? ನಳ್ಳಿ ಉಂಟು ಒಂದು, ಅದನ್ನು ಬಂದ್ ಮಾಡಿರಲಿಲ್ವಾ ಅಂತ ಹೇಳಿ ಕೇಳುವಂಥದ್ದು. ನಳ್ಳಿಯನ್ನು ಬಂದ್ ಮಾಡಲಾಗಿರಲಿಲ್ಲವೇ? Had the tap not been turned off. Next, why had he been sentenced to jail? ಅಂದರೆ ಆತನಿಗೆ ಏಕೆ ಜೈಲು ಶಿಕ್ಷೆ ವಿಧಿಸಲಾಗಿತ್ತು? Why had he been sentenced to jail? Why ಬಂತು ಪ್ರಶ್ನಾರ್ಥಕ. Why had he been sentenced to jail? ಆತನಿಗೆ ಏಕೆ ಜೈಲು ಶಿಕ್ಷೆ ವಿಧಿಸಲಾಗಿತ್ತು ಅಂತ. ಸರಿನಾ? ಹೀಗೆ ನಾವು ಪಾಸ್ಟ್ ಪರ್ಫೆಕ್ಟ್ ಟೆನ್ಸ್ನ ಪ್ಯಾಸಿವ್ ವಾಯ್ಸ್ ವಾಕ್ಯಗಳನ್ನು ರಚಿಸ್ತೇವೆ. ಸರಿನಾ?
ಸರಿ, ನಿಮಗೆ ನಾನು ಹೇಳಿದ್ದೆಲ್ಲ ಅರ್ಥ ಆಗಿದೆ ಅಂತ ಅಂದ್ಕೊಂಡು ಈ ಒಂದು ಎಕ್ಸಸೈಸನ್ನು ಕೊಡ್ತಾ ಇದ್ದೇನೆ. ಈ 5 ವಾಕ್ಯಗಳನ್ನು ನೀವು ಮೊದಲಿಗೆ ಕನ್ನಡಕ್ಕೆ ಅನುವಾದ ಮಾಡಿ, ನೆಕ್ಸ್ಟ್ ಪ್ಯಾಸಿವ್ ವಾಯ್ಸಿಗೆ ಚೇಂಜ್ ಮಾಡಿ, ಆಮೇಲೆ ಅದನ್ನು ಕನ್ನಡಕ್ಕೆ ಅನುವಾದ ಮಾಡಿ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಸರಿನಾ? ಇನ್ನೊಂದು 5 ಸೆಕೆಂಡ್ಗಳಲ್ಲಿ ನಾನು ನಿಮಗೆ ಇವುಗಳ ಉತ್ತರಗಳನ್ನು ತೋರಿಸ್ತೇನೆ. ಸರಿ, ಇವು ಉತ್ತರಗಳು.